navaratri ಯ ಐದನೆಯ ದಿನದ ಶುಭಾಶಯಗಳು. navaratri ಯ ಐದನೇ ದಿನ ದುರ್ಗಾ ಮಾತೆಯನ್ನು ಸ್ಕಂದ ಮಾತೆಯನ್ನಾಗಿ ಪೂಜಿಸುತ್ತೇವೆ. ಮಾತೆ ಯಾರು? ಸ್ಕಂದಮಾತೆಯ ಕತೆ ಏನು? ಈ ದಿನದ ವಿಶೇಷ ಬಣ್ಣ ಯಾವುದು? ಹಾಗೂ ಸ್ಕಂದಮಾತೆಗೆ ಸಂಬಂಧಪಟ್ಟ ದೇವಸ್ಥಾನ ಭಾರತದಾದ್ಯಂತ ಎಲ್ಲಿವೆ ಎಂದು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸ್ಕಂದಮಾತೆ ಎಂದರೆ ಸ್ಕಂದನ ತಾಯಿ ಎಂಬರ್ಥ ಬರುತ್ತದೆ. ಯಾರು ಈ ಸ್ಕಂದ? ಸ್ಕಂದ ಶಿವ ಮತ್ತು ಪಾರ್ವತಿಯ ಮಗನಾದ ಕಾರ್ತಿಕೇಯನಿಗಿರುವ ಮತ್ತೊಂದು ಹೆಸರು. ದಕ್ಷ ಪ್ರಜಾಪತಿ ಆಯೋಜಿಸಿದ ಯಜ್ಞಕುಂಡಕ್ಕೆ ಸತಿ ಆಹುತಿಯಾಗುತ್ತಾಳೆ. ಈ ವಿಷಯ ಕೇಳಿದ ಶಿವ ಪ್ರಪಂಚದ ಜಂಜಾಟವೆಲ್ಲ ಬೇಡವೆಂದು ದೀರ್ಘ ತಪಸ್ಸಿಗೆ ತೆರಳುತ್ತಾನೆ. ಕಾಮಾಸುರ ಹೊಡೆದ ಬಾಣದಿಂದ ಎಚ್ಚರಗೊಳ್ಳುವ ಶಿವ ತನ್ನ ಮೂರನೇ ಕಣ್ಣನ್ನು ತೆಗೆಯುತ್ತಾನೆ. ತೆಗೆದು ಕಾಮಾಸುರನನ್ನು ಭಸ್ಮ ಮಾಡುತ್ತಾನೆ. ಇದರಿಂದ ಎಚ್ಚರಗೊಳ್ಳುವ ಶಿವನಿಗೆ ಪಾರ್ವತಿಯ ತಪಸ್ಸಿನ ಬಗ್ಗೆ ಅರಿವಾಗುತ್ತದೆ. ತದನಂತರ ಶಿವ ಮತ್ತು ಪಾರ್ವತಿ ಇಬ್ಬರೂ ಒಂದಾಗಿ ಮದುವೆಯಾಗುತ್ತಾರೆ. ಇಬ್ಬರ ಶಕ್ತಿಗಳು ಸಂಯೋಜಿಸಿ ಉರಿಯುವ ಬೀಜವನ್ನು ಉತ್ಪಾದಿಸುತ್ತವೆ. ಈ ಬೀಜವನ್ನು ಶರವಣದಲ್ಲಿರುವ ಸರೋವರಕ್ಕೆ ತಲುಪಿಸುವಂತಹ ಜವಾಬ್ದಾರಿ ಅಗ್ನಿದೇವನದಾಗಿರುತ್ತದೆ. ಇದನ್ನು ಕೊಂಡು ಅಗ್ನಿದೇವ ಹೊರಡುವಾಗ ಮಾರ್ಗ ಮಧ್ಯದಲ್ಲಿ ಈ ಬೀಜದಿಂದ ಹೊರಡುವ ಶಾಖವನ್ನು ಅವನಿಗೆ ಸಹಿಸಲಾಗುವುದಿಲ್ಲ. ಇದನ್ನು ಗಂಗಾದೇವಿಗೆ ಒಪ್ಪಿಸಿ ಬೀಜವನ್ನ ಶರವಣದಲ್ಲಿರುವ ಸರೋವರಕ್ಕೆ ತಲುಪಿಸುವಂತೆ ಅಗ್ನಿದೇವ ಹೇಳುತ್ತಾನೆ. ಪಾರ್ವತಿ ನೀರಿನ ರೂಪವನ್ನು ತಾಳಿ ಈ ಬೀಜವನ್ನು ಪೋಷಿಸುತ್ತಾಳೆ. ಹೀಗೆ ಕಾಲ ಕಳೆದಂತೆ ಈ ಬೀಜ ಆರು ಮುಖಗಳ ಸುಂದರ ಮಗುವಾಗುತ್ತದೆ. ಈ ಮಗುವನ್ನ ಆರು ಜನ ಸಹೋದರಿಯರು ಪಾಲಿಸುತ್ತಾರೆ. ಅವರನ್ನ ಕೃತ್ತಿಕೆಯರು ಎಂದು ಕರೆಯುತ್ತಾರೆ. ಕೃತ್ತಿಕೆಯರಿಂದ ಪಾಲನೆಗೊಳಪಟ್ಟ ಈ ಮಗುವನ್ನ ಕಾರ್ತಿಕೇಯ ಎಂದು ಹೆಸರಿಸುತ್ತಾರೆ. ಬೆಳೆದು ದೊಡ್ಡವನಾದ ಕಾರ್ತಿಕೇಯ ತಾರಕಾಸುರನ ವಧೆ ಮಾಡುತ್ತಾನೆ. ಸ್ವತಃ ಪಾರ್ವತಿಯೇ ತರಬೇತಿ ಮಾಡಿರುತ್ತಾಳೆ. ಸ್ಕಂದಮಾತೆಗೆ 4 ಕೈ ಹಾಗೂ 3 ಕಣ್ಗಳಿದ್ದು ಸಿಂಹದ ಮೇಲೆ ಕುಳಿತಿರುತ್ತಾಳೆ. ಒಂದು ಕೈಯಲ್ಲಿ ತನ್ನ ಮಗ ಸ್ಕಂದ, ಮತ್ತೊಂದರಲ್ಲಿ ಅಭ್ಯುದಯ ಮುದ್ರೆ ಹಿಡಿದಿರುತ್ತಾಳೆ. ಇನ್ನು 2 ಕೈಯಲ್ಲಿ ಕಮಲದ ಹೂ ಹಿಡಿದಿರುತ್ತಾಳೆ. ಈ ದಿನದ ವಿಶೇಷವಾದ ಬಣ್ಣ ಹಸಿರು. ಹಸಿರು ಬಣ್ಣ ಬೆಳವಣಿಗೆ, ಫಲವತ್ತತೆ, ಶಾಂತಿ ಮತ್ತು ಪ್ರಶಾಂತತೆಯನ್ನು ಸೂಚಿಸುತ್ತದೆ. ಮಾತೆಯನ್ನ ಆರಾಧಿಸುವ ದೇವಸ್ಥಾನ ವಾರಣಾಸಿಯ ಕಾಶಿಕುಂಡದಲ್ಲಿದೆ.